ನೀವು ನೋಡ್ತಾ ಇದ್ದೀರಾ EDENS News ನವನಮೋ 3.0 ವಿಶೇಷ ಸೈಡ್ ಲೈನ್ಗೆ ಸ್ವಾಗತ. ನಾನ್ ಅನುಷಾ. ನರೇಂದ್ರ ಮೋದಿ ಈಗ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇದ್ದಾರೆ. ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಅನ್ನುವಂತಹ ವಿಚಾರ ಈಗ ಮತ್ತಿಗೆ ಚಾಲ್ತಿಗೆ ಬಂದಿದೆ. 8ನೇ ತಾರೀಕು ಯಾವಾಗ್ಲೂ ನರೇಂದ್ರ ಮೋದಿ ಅವರು ಗಂಟು ಬಿದ್ದಂತಹ ತಾರೀಕು ಅಂತಾನೆ ಎಲ್ಲ ಹೇಳ್ತಾ ಇದ್ರು. ಆದ್ರೆ ಈಗ 8ನೇ ತಾರೀಕು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಬೇಕಿತ್ತು ಮೋದಿ ಅವರು. ಸಡನ್ ಆಗಿ 8ರಿಂದ 9ನೇ ತಾರೀಕಿಗೆ ಶಿಫ್ಟ್ ಆದದ್ ಯಾಕೆ? ಈ 9ರ ನಂಟು ಏನಿದೆ? ದೇಶಕ್ಕೆ ಇದರಿಂದ ಏನೆಲ್ಲ ಒಳ್ಳೇದಾಗುತ್ತೆ? ಮೋದಿ ಅವರು 9ನೇ ತಾರೀಕು 7:15ಕ್ಕೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಇದರಿಂದಿರುವಂತಹ ಗುಟ್ಟೇನು? 8ರ ನಂಟನ್ನ ಬಿಟ್ಟು 9ರ ಗಂಟು ಬಿದ್ದದ್ ಯಾಕೆ? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ಹುಡುಕುವಂತ ಕೆಲಸವನ್ನ ಇವತ್ತಿನ ಸೈಡ್ ಲೈನ್ ಅಲ್ಲಿ ನಾವು ಮಾಡ್ತೀವಿ. ಎಸ್, ಇಂದು ಸಂಜೆ ಮೋದಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಈಗ ಏನು ನರೇಂದ್ರ ಮೋದಿ ಅವರು 8ರ ನಂಟಿನ ಗಂಟೇನು? ಎಸ್, ಸಂಖ್ಯೆ 8ರನ್ನ ಬಿಟ್ಟು ದಿಢೀರಂತ 9ಕ್ಕೆ ಶಿಫ್ಟ್ ಆಗಿದ್ ಯಾಕೆ? ಇನ್ನು ಮೋದಿ ಮೊದಲ ಬಾರಿಗೆ ಸಿಎಂ ಆಗಿದ್ದನ್ನ ನಾವು ನೋಡಿದ್ರೆ ಅವರು ಇದೇ 9ನೇ ತಾರೀಕು ಮೋದಿ ಅವರು ಮೊದಲನೇ ಬಾರಿಗೆ ಸಿಎಂ ಆಗಿದ್ರು. ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದು ಕೂಡ ಇದೇ ದಿನ 9ನೇ ತಾರೀಕು. 9ರ ಸಂಖ್ಯೆ ಏನಿದೆ, ಈ ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಸಂಖ್ಯೆಗೆ ಏನೆಲ್ಲ ಮಹತ್ವ ಇದೆ ಹಾಗೂ ಇನ್ನೇನು ಅತೀಂದ್ರಿಯ ಶಕ್ತಿ ಹಾಗೂ ಆಡಳಿತ ಗ್ರಹ ಮಂಡಲ ಏನು ಮಂಗಳ ಇದೆ, ಇದು 9. ಮೋದಿಯವರ ಜನ್ಮದಿನಾಚರಣೆಯನ್ನ ನಾವು ಕೂಡ ನೋಡೋದಾದ್ರೆ ಏನು ಅವರು 19 ಇದನ್ನ ಏನು 17ನೇ ತಾರೀಕು ಇದನ್ನ ಕೂಡಿದ್ರೆ 8 ಬರುತ್ತೆ. ಮೋದಿಯವರು ಸಿಎಂ ಆಗದಾಗ್ಲೂ ಕೂಡ 8ರ ಸಂಖ್ಯೆಗೆ ಮಹತ್ವವನ್ನ ಕೊಡ್ತಾ ಇದ್ರು. ಯಾಕಂದ್ರೆ ಅವರು ಸಂಖ್ಯೆ ಏನ್ 8 ಇತ್ತು, ಈ 8ರ ನಂಟನ ನಾವು ನೋಡ್ತಾ ಹೋಗೋದಾದ್ರೆ ಏನು ನೋಟು ಅಮಾನ್ಯೀಕರಣ ಏನಿತ್ತು, ಅಮಾನ್ಯೀಕರಣ ಇದು ಕೂಡ 8ನೇ ತಾರೀಕಾಗಿತ್ತು. ಇನ್ನು ಪುಲ್ವಾಮಾ ದಾಳಿ ಆಗಿರ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಇದೆಲ್ಲ ಕೂಡ 8ನೇ ತಾರೀಕೆ ನಡೆದಿತ್ತು. ಈ 8ರ ನಂಟು ದೇಶದ ಜನರನ್ನ ಉದ್ದೇಶಿಸಿ ಮೋದಿ ಮಾತನಾಡಿದಂತಹ ಸಮಯ ಕೂಡ 8. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ 8ನೇ ಸಂಖ್ಯೆ ಏನಿತ್ತು, ಈ ಸಂಖ್ಯೆ ಶನಿಯ ಗ್ರಹ ಸೂಚಿಯಲ್ಲಿತ್ತು. ಇನ್ನು ಏನು ಈ 8ರ ನಂಟು ಏನಿದೆ, ಈ 8ರ ನಂಟನ್ನ ಬಿಟ್ಟು 9ಕ್ಕೆ ಮೋದಿ ಶಿಫ್ಟ್ ಆದದ್ ಯಾಕೆ? ಈ 9ನೇ ತಾರೀಕು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರೆ ಏನೆಲ್ಲ ಆಗುತ್ತೆ?
ಎಸ್, ಇನ್ನು ಏನು ನರೇಂದ್ರ ಮೋದಿಗೆ 8ರ ನಂಟಿನ ಗುಟ್ಟೇನು? ಇನ್ನು ಸಂಖ್ಯೆ 8ನ್ನ ಬಿಟ್ಟು ದಿಢೀರಂತ 9ಕ್ಕೆ ಶಿಫ್ಟ್ ಆಗಿದ್ ಯಾಕೆ ಮೋದಿ? ಮೋದಿ ಮೊದಲ ಬಾರಿಗೆ ಸಿಎಂ ಆಗಿದ್ದು ಇದೇ 9ನೇ ತಾರೀಕು. ಆದ್ರೆ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದು ಕೂಡ ಇದೇ ದಿನ. ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಇಂದು ಸ್ವೀಕಾರ ಮಾಡ್ತಾರೆ. 9ರ ಸಂಖ್ಯೆಗೆ ಸಂಖ್ಯಾಶಾಸ್ತ್ರ ಇದೆ. ಇದರ ಪ್ರಕಾರ ಏನ್ ಹೇಳಲಾಗುತ್ತೆ? ಅತೀಂದ್ರಿಯ ಶಕ್ತಿ ಹಾಗೂ ಆಡಳಿತ ಗ್ರಹ ಮಂಗಳ. ಈಗ ಮಂಗಳ ಕೂಡ 9. ಏನು ಮೋದಿಯವರ ಜನ್ಮ ದಿನಾಚರಣೆ ಕೂಡ 17ನೇ ತಾರೀಕು ಬರುತ್ತೆ. ಇದನ್ನ ಕೂಡಿದ್ರೆ 8 ಆಗುತ್ತೆ. ಮೋದಿಯವರು ಸಿಎಂ ಆಗಿದ್ದು ಕೂಡ 8ರ ಸಂಖ್ಯೆಯ ಮಹತ್ವ. ಇನ್ನು ಮೋದಿಯವರಿಗೆ ಸಂಖ್ಯೆ 8ರ ತಳುಕು ಹಾಕೊಂಡಿದೆ. ಆದ್ರೆ ಈಗ ಏನು ತಳುಕು ಹಾಕೊಂಡಿತ್ತು ಅದನ್ನ ಬಿಟ್ಟು 9ಕ್ಕೆ ಬರ್ತಾ ಇದ್ದಾರೆ. ನಂಟು ಏನು ನೋಟು ಅಮಾನ್ಯಕರಣ ಏನಿತ್ತು ಇದು ಕೂಡ ಆಗಿದ್ದು 8ನೇ ತಾರೀಕು. ಪುಲ್ವಾಮಾ ದಾಳಿ ಆಗಿರ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಇವೆಲ್ಲ ನಡೆದಿದ್ದು 8ರಂದು. ದೇಶದ ಜನರನ್ನ ಉದ್ದೇಶಿಸಿ ಮಾತನಾಡಿದ್ದು ಮೋದಿಯವರು ಕೂಡ 8ನೇ ಸಮಯದಲ್ಲಿ. ಇನ್ನು ಸಂಖ್ಯಾಶಾಸ್ತ್ರ ಏನಿದೆ ಇದ್ರ ಪ್ರಕಾರ 8ನೇ ಸಂಖ್ಯೆ ಶನಿಯನ್ನ ಧರ್ಮಾಧರ್ಮ ತಾಳೆ ಹಾಕಿ ಫಲವನ್ನ ನೀಡುವಂತಹ ಗ್ರಹ ಆಗಿದ್ದಾನೆ ಅಂತ ನಂಬಿಕೆ ಕೂಡ ಇದೆ. ಮೋದಿಯವರ 3.0ಗೆ 9ರ ನಂಟು ಸಿಕ್ಕಿದೆ. 8ರ ನಂಟನ್ನ ಬಿಟ್ಟು 9ಕ್ಕೆ ಗಂಟು ಬಿದ್ದದ್ ಯಾಕೆ? 9ರ ಸಂಖ್ಯೆಗೆ ಸಂಖ್ಯಾಶಾಸ್ತ್ರ ಹೇಳಿದ್ದೇನು? ಮೋದಿಯವರು ಮೊದಲನೇ ಬಾರಿಗೆ ಸಿಎಂ ಆಗಿದ್ದನ್ನ ನಾವು ನೋಡಿದ್ವಿ. ಅವರು ಕೂಡ ಅದೇ ಸಮಯದಲ್ಲಿ 9ನೇ ತಾರೀಕಿಗೆ ಸಿಎಂ ಆದವರು. ಈ ಮೂರನೇ ಬಾರಿಗೆ ಮೋದಿ ಏನು ಪ್ರಧಾನಿ ಆಗ್ತಾ ಇದ್ದಾರೆ. ಮೋದಿ ಸರ್ಕಾರ ಮತ್ತೊಮ್ಮೆ NDA ಕೂಟ ಅಸ್ತಿತ್ವಕ್ಕೆ ಬಂತು. 2014 ಮತ್ತೆ 2019ರ ಚುನಾವಣೆಯನ್ನ ನಾವು ನೋಡಿದ್ರೆ ಅದು ಬಿಜೆಪಿ ಸರ್ಕಾರ ಬಂದಿತ್ತು. ಆದ್ರೆ ಈ ಬಾರಿ ಏನಾಯ್ತು ಬಿಜೆಪಿಗೆ ಅಂತ ಹೇಳಿದ್ರೆ ಅದು ನಿರೀಕ್ಷೆಗೆ ತಕ್ಕಂತ ಫಲ ಸಿಕ್ಕಿಲ್ಲ. ಹಾಗಾಗಿ ಮೈತ್ರಿಕೂಟವನ್ನ ಮಾಡಿಕೊಂಡು ಈಗ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇದು ಮೂರನೇ ಬಾರಿಗೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇರುವಂತದ್ದು. ಈ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ಸಂತೋಷ್ ರೆಡ್ಡಿ, ಬಿಜೆಪಿ ಮುಖಂಡರಾಗಿರುವಂತಹ ಸಂತೋಷ್ ರೆಡ್ಡಿ ಅವರಿದ್ದಾರೆ. ಎಸ್, ಸಂತೋಷ್ ರೆಡ್ಡಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ ಮೇಡಮ್.
ಎಸ್, ಇನ್ನು ಏನು ನರೇಂದ್ರ ಮೋದಿ ಅವರು ಈಗ ಮತ್ತೊಮ್ಮೆ ದೇಶಕ್ಕೆ ಪ್ರಧಾನಿ ಆಗ್ತಾ ಇದ್ದಾರೆ. 3 ಬಾರಿ ಸತತವಾಗಿ ಪ್ರಧಾನಿ ಆಗ್ತಾ ಇದ್ದಾರೆ. ಹ್ಯಾಟ್ರಿಕ್ ಅನ್ನ ಹೊಡೆದಿರುವಂತದ್ದು. ಈ ಕುರಿತಾಗಿ ನಿಮಗ್ ಸಂತೋಷ ಆಗೇ ಆಗಿರುತ್ತೆ, ನೀವೇನ್ ಹೇಳ್ತೀರಾ?
100% ನಾನೊಬ್ಬ ಬಿಜೆಪಿ ಕಾರ್ಯಕರ್ತನಾಗಿ ಅಷ್ಟೇ ಅಲ್ಲ, ಇಡೀ ರಾಜ್ಯ ಮತ್ತೆ ರಾಷ್ಟ್ರ, ಇಡೀ ಪ್ರಪಂಚನೇ ಹೆಮ್ಮೆ ಪಡ್ತಕ್ಕಂಥ, ಎಲ್ಲಾ ದೇಶನೂ ಹೆಮ್ಮೆ ಪಡ್ತಕ್ಕಂಥ ವಿಷಯ ಇದಾಗಿದೆ. ನರೇಂದ್ರ ಮೋದಿಯವರು ಸತತ ಮೂರನೇ ಬಾರಿ ಏನು ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಹುಮ್ಮಸ್ಸು ಬಂದಿದೆ. ಎಲ್ಲಾ ರೀತಿಯಿಂದಲೂ ಅಭಿವೃದ್ಧಿ ಕಾರ್ಯಗಳನ್ನ ಮತ್ತೆ 3.0 ಹೇಗೆ ಈಗ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ, ಇವತ್ತಿನಿಂದಲೇ ಮತ್ತೆ ದೇಶದ ಅಭಿವೃದ್ಧಿ ಕೆಲಸಕ್ಕೆ ನಿರಂತರವಾಗಿ ಅವರನ್ನ ತೊಡಸ್ಕೊಂತಾರೆ ಅಂತ ನಾನು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಎಸ್, ಇನ್ನು ಅವರು ಏನು 2014ರ ಮೊದಲ ಟರ್ಮ್ ಏನಿತ್ತು ಅದು, ಮತ್ತೆ 2019ರ ಟರ್ಮ್ ಏನಿತ್ತು ಅದು, ಇದೆಲ್ಲವನ್ನ ನೋಡಿದ್ರೆ 2024ರಲ್ಲಿ ಅವರು ಏನೆಲ್ಲ ದೇಶಕ್ಕೆ ಕೊಡುಗೆಗಳನ್ನ ಕೊಡ್ಬೋದು, ಏನ್ ಅವರ ಕನಸು ಇದೆ, ಸದೃಢ ಭಾರತ, ಇದು ನೆರವೇರುತ್ತಾ, ಅವ್ರ ಕನಸು ನನಸಾಗುತ್ತಾ ಈ ಟರ್ಮ್ ಅಲ್ಲಿ ಅನ್ಸುತ್ತಾ ನಿಮಗೆ?
ಹೌದು, 100%. 2014ರಲ್ಲೇ ಮೊದಲನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ತಕ್ಷಣನೇ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ರು. ಅದಾದ ನಂತರ ಎರಡನೇ ಬಾರಿ ಪ್ರಧಾನಮಂತ್ರಿ ಆದಾಗಲೂ ಕೂಡ ಸಾಕಷ್ಟು ದೇಶದ ಅಭಿವೃದ್ಧಿ ಮತ್ತೆ ನಮ್ಮ ಆರ್ಮಿ ಆಗಿರ್ಬೋದು, ಮತ್ತೆ ಅಯೋಧ್ಯೆ ಆಗಿರ್ಬೋದು, ಇನ್ನೂ ಹಲವಾರು ಯೋಜನೆಗಳನ್ನ ದೇಶಕ್ಕೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಈ ಬಾರಿನೂ ಕೂಡ ನರೇಂದ್ರ ಮೋದಿಯವರು ದೇಶದ ಒಂದು ಹಿತಾಸಕ್ತಿ ಇಟ್ಕೊಂಡು, ಪ್ರತಿಯೊಬ್ಬ ಜನರ ಹಿತಾಸಕ್ತಿ ಇಟ್ಕೊಂಡು ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ಯಾವುದೇ ಸಂಶಯವಿಲ್ಲ.
ಎಸ್, ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ 10 ವರ್ಷ ಆಗಿದೆ, ಇನ್ನೂ ಕೂಡ ಅವರು ಜನರ ಮನದಲ್ಲಿ ಮನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಏನು ರಾಜಕೀಯಕ್ಕೆ ಬಂದಂತಹ ಅವರ ಇಚ್ಛಾಶಕ್ತಿ ಆಗಿರ್ಬೋದು, ಅವರು ಒಂದು ದಿಟ್ಟ ನಿರ್ಧಾರಗಳಾಗಿರ್ಬೋದು, ಇವೆಲ್ಲ ಜನರಿಗೆ ನಂಬಿಕೆಯನ್ನ ಕೊಟ್ಟಿದೆ ಮೋದಿ ಮೇಲೆ ಅಂತ ಅನ್ಸುತ್ತೆ ಅಲ್ವಾ?
ನರೇಂದ್ರ ಮೋದಿಯವರು 4 ಬಾರಿ CM ಆಗಿ ಅವರು ಮಾಡಿದಂತಹ ಅಭಿವೃದ್ಧಿ ಕೆಲಸಗಳು ಹಾಗೂ ಈಗ ಮೂರನೇ ಬಾರಿ ಏನು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರ ಒಂದು ನಿರಂತರ ಶ್ರಮ ಏನಿದೆ ದೇಶಕ್ಕೆ, ಪ್ರತಿಯೊಬ್ಬ ಜನರಿಗೂ ಒಳ್ಳೇದು ಮಾಡ್ತಕ್ಕಂಥ ಕೆಲಸವನ್ನು ಪ್ರತಿಯೊಂದು ರಾಜ್ಯಗಳಿಗೂ ಗ್ರಾಮೀಣ ಮಟ್ಟದಲ್ಲೂ ಯೋಜನೆಗಳನ್ನ ತಲುಪಿಸ್ಬೇಕು ಅಂತೇಳಿ ಅವರ ಯೋಚನೆ ಏನಿದೆಯಲ್ಲ, ಆ ಒಂದು ಅವರ ದೂರದೃಷ್ಟಿಯನ್ನ ಜನ ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿದ್ದಾರೆ. ಅದರಿಂದಲೇ ಮತ್ತೆ ನಾವು ಈಗ ಮೂರನೇ ಬಾರಿ ಬಹುಮತದೊಂದಿಗೆ ನಾವು ಬಿಜೆಪಿ NDA ಸರ್ಕಾರ ಪ್ರಮಾಣವಚನ ಸ್ವೀಕಾರ ಮಾಡ್ತಾ ಇದ್ದಾರೆ ಇವತ್ತು ನರೇಂದ್ರ ಮೋದಿ ಅವರು.
ಎಸ್, ಧನ್ಯವಾದಗಳು ಸಂತೋಷ್ ರೆಡ್ಡಿ ಅವರೇ, ಎಷ್ಟೊತ್ತು EDENS NEWS ಒಟ್ಟಿಗೆ ಮಾತನಾಡಿದ್ದಕ್ಕೆ.
Thanks madam.
S, ಇನ್ನೇನು ಮೂರನೇ ಬಾರಿ ಪ್ರಧಾನಿ ಆಗ್ತಾ ಇದ್ದಾರೆ ಮೋದಿ ಅವರು. ಇಂದು ಸಂಜೆ 7:15ಕ್ಕೆ ಪ್ರಮಾಣ ವಚನವನ್ನ ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ಜೂನ್ 9 7:15ಕ್ಕೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇರುವಂತದ್ದು.
ಇನ್ನು ಏನು ಎಸ್ ಇಂದು ಸಂಜೆ 7:15ಕ್ಕೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಇವತ್ತೇ ಯಾಕೆ ಪ್ರಧಾನಿಯವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು? ಇನ್ನು ಏನು ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಗಣ್ಯರು ಕೂಡ ಬಂದಿದ್ದಾರೆ, ಗಣ್ಯರು ಕೂಡ ಏನು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡೋದನ್ನ ವೀಕ್ಷಣೆ ಮಾಡೋದಕ್ಕೆ ಒಂದು 8,000ದಿಂದ 9,000 ಅತಿಥಿಗಳು ಬರುವಂತೆ ಸಾಧ್ಯತೆ ಕೂಡ ಇದೆ. ಅದಕ್ಕೆ ಅವ್ರಿಗೆ ಚೇರ್ ವ್ಯವಸ್ಥೆ ಕೂಡ ಮಾಡಿರುವಂತದ್ದು. ಇದನ್ನೆಲ್ಲ ಹೊರತುಪಡಿಸಿ ಮೋದಿ ಯಾಕೆ 9ನೇ ತಾರೀಕೇನೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ? ಯಾಕಂದ್ರೆ ಅವರು ಒಂದು ಕೆಲಸ ಏನೋ ಮಾಡ್ತಾ ಇದ್ದಾರೆ, ಅದನ್ನ 8ನೇ ತಾರೀಕು ಮಾಡ್ತಾ ಇದ್ರು, ಅದನ್ನೀಗ ಸಡನ್ ಆಗಿ 9ನೇ ತಾರೀಕು ಮಾಡ್ತಾ ಇದ್ದಾರೆ ಆ ಪ್ರಮಾಣ ವಚನವನ್ನ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಅವ್ರು ಏನೇ ಮಾಡಿದ್ರು ಕೂಡ ಒಂದು ಅರ್ಥ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಒಂದು ವಿಚಾರವನ್ನ ಮಾಡಿ ಏನ್ ಮಾಡ್ಬೇಕು, ಯಾವತ್ತು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರೆ ಏನಾಗುತ್ತೆ ಅನ್ನುವಂತಹ ಒಂದಷ್ಟು ವಿಚಾರಗಳನ್ನ ಮಾಡೇ ಅವರು ಮುಂದಿನ ಕೆಲಸಕ್ಕೆ ಮುಂದಾಗ್ತಾರೆ. ಇದು ಕೂಡ ಅಷ್ಟೇನೆ, 5 ವರ್ಷದ ಸತತವಾದಂತಹ ಜರ್ನಿಯನ್ನ ಮಾಡ್ಬೇಕಾಗಿದೆ ಅವರು. ಈಗ ಪ್ರಧಾನಿಯಾಗಿ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರೆ ಮುಂದಿನ 5 ವರ್ಷಗಳ ಕಾಲ ಸದೃಢವಾಗಿ ನಿಂತು ದೇಶವನ್ನ ಮತ್ತೆ ನಮ್ಮ ಏನು ದೇಶದ ಆಡಳಿತವನ್ನ ನಡೆಸಬೇಕಾಗಿರುತ್ತೆ. ಎಸ್ ಇನ್ನು ಈ ಕುರಿತಾಗಿ ಯಾಕೆ 9ನೇ ತಾರೀಕಿನೇ ನರೇಂದ್ರ ಮೋದಿ ಅವರು ಆಯ್ಕೆ ಮಾಡ್ಕೊಂಡ್ರು ಅನ್ನುವಂತಹ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ಜ್ಯೋತಿಷಿಗಳಾದಂತಹ ಕೃಷ್ಣಮೂರ್ತಿ ಅವರಿದ್ದಾರೆ. ಎಸ್, ಕಾರ್ಯಕ್ರಮಕ್ಕೆ ಸ್ವಾಗತ ಕೃಷ್ಣಮೂರ್ತಿ ಅವರೇ ನಿಮ್ಗೆ.
ನಮಸ್ಕಾರ.
ಎಸ್, ಇನ್ನೇನು ನರೇಂದ್ರ ಮೋದಿ ಅವರು 8ನೇ ತಾರೀಕು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಬೇಕು ಅನ್ನುವಂತ ಒಂದು ವಿಚಾರ ನಿರ್ಧಾರ ಆಗಿತ್ತು. ಆದ್ರೆ ಈಗ ಅವರು 8ನೇ ತಾರೀಕನ್ನ ಬಿಟ್ಟು 9ನೇ ತಾರೀಕಿಗೆ ಶಿಫ್ಟ್ ಆಗಿದ್ದಾರೆ. ಈ 9ರ ಮಹತ್ವ ಏನಿದೆ?
ನನ್ನ ಮಾತು ಕೇಳಿಸ್ತಾ ಇದೆಯಾ?
ಎಸ್, ಕೇಳಿಸ್ತಾ ಇದೆ, ಹೇಳಿ.
ವಿಶೇಷವಾಗಿ ಗ್ರಹಗಳಲ್ಲಿ 9ನೇ ಗ್ರಹವನ್ನ ಕುಜವನ್ನಾಗಿ ಆಯ್ಕೆ ಮಾಡಿಕೊಂಡಿರುವಂತಹದ್ದು ಪ್ರಶ್ನಾ ಶಾಸ್ತ್ರದ ಪ್ರಕಾರ. ಅದರಲ್ಲಿ ವಿಶೇಷವಾಗಿ ಕುಜನನ್ನ 9ನೇ ಗ್ರಹ ಅಂತ ಹೇಳಿ ಕನ್ಸಿಡರ್ ಮಾಡಲ್ಪಟ್ಟಿದೆ. ಶಾಸ್ತ್ರ ಏನ್ ಹೇಳ್ತದೆ ಅಂತಂದ್ರೆ, ಗುಣೋ ಭೂಮಿ ಕುಜೇನೈವ ವಿಚಿಂತೆಯೇತ್ ಅಂತ ಹೇಳಿ ಶಾಸ್ತ್ರಗಳು ಹೇಳ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಒಬ್ಬ ಭೂಮಿಯ ವಿಚಾರ ಮಾಡ್ಬೇಕಿದ್ರೆ, ಈಗ ಯಾರೋ ಒಬ್ರು ಭೂಮಿ ಖರೀದಿ ಮಾಡ್ತಾನೆ ಅಥವಾ ಇನ್ಯಾರು ಪ್ರಾಪರ್ಟಿ ಬಗ್ಗೆ ವಿಚಾರ ಮಾಡ್ತಾನೆ ಅಂತಂದ್ರೆ ಆ ಕುಜನ ಒಂದು ಅನುಗ್ರಹ ತುಂಬಾ ಇರ್ಬೇಕು.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಯಾವುದೇ ರೀತಿಯಾದಂತಹ ಭೂಮಿಯನ್ನು ಖರೀದಿ ಮಾಡ್ಲಿಕ್ಕೂ ಆಗೋದಿಲ್ಲ. ನಾವೀಗ ಕುಜನ ಬಗ್ಗೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಮತ್ತು ಮನುಷ್ಯನ ಗುಣ, ಈಗ ಎರಡೂ ಮೋದಿಯವರಿಗೆ ಇದು ಅವಶ್ಯಕತೆ.
ಹೌದು ಹೌದು.
ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಈ ಭೂಮಿಯನ್ನ ರಕ್ಷಣೆ ಮಾಡಿಕೊಳ್ಳುವಂತಹದ್ದು ಮತ್ತು ಮನುಷ್ಯನ ಗುಣವನ್ನ ಅರ್ಥ ಮಾಡಿಕೊಂಡು ಅವರನ್ನೆಲ್ಲ ಒಗ್ಗೂಡಿಸಿಕೊಂಡು ಈಗ ಸರ್ಕಾರ ಮಾಡುವಂತಹ ಪರಿಸ್ಥಿತಿಯಲ್ಲಿ ಮೋದಿ ಅವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನೆಲ್ಲ ಜ್ಯೋತಿಷಿಗಳ ಹತ್ರ ವಿಚಾರ ಮಾಡಿದಾಗ ಅವರು ಈ ನಿರ್ಧಾರವನ್ನು ತಗೊಂಡಿದ್ದು ನಮ್ಮಂತಹ ಒಂದು ಜ್ಯೋತಿಷಿಗಳಿಗೂ ತುಂಬಾ ಸಂತೋಷದ ವಿಷಯ ಅಂತ ಹೇಳಿ ಗಮನಿಸಲ್ಪಟ್ಟಿದೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ರಾಷ್ಟ್ರ ಮಟ್ಟಕ್ಕೆ ಈಗ ನಮ್ಮ ಜ್ಯೋತಿಷ್ಯ ಸಂಖ್ಯಾಶಾಸ್ತ್ರ ಎನ್ನುವಂತಹದ್ದು ವಿಶೇಷವಾಗಿ ತೋರಿಸ್ಕೊಳ್ತಾ ಇದೆ ಎನ್ನುವಂತಹದ್ದು ನಮಗೆ ವಿಶೇಷವಾದ ಹೆಮ್ಮೆಯ ವಿಷಯ ಅಂತ ಹೇಳಿ ಹೇಳ್ತೀನಿ. ಹಾಗೆಯೇ ಅವರು ಜ್ಯೋತಿಷಿಗಳನ್ನು ಕೇಳೇ ಈ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಾನು ವಿಶೇಷವಾಗಿ ತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದ್ರೆ ಈಗ ಈ 4 ಪಕ್ಷಗಳನ್ನು ಒಗ್ಗೂಡಿಸಿಕೊಂಡು ಸರ್ಕಾರ ಮಾಡುವಂತಹದ್ದು ಅಷ್ಟು ಸುಲಭ ಅಲ್ಲ. ಇವತ್ತಿನ ದಿವಸ ಆ ನೆಪದಲ್ಲಿ ಆ ರೀತಿಯಲ್ಲಿ ನಮ್ಮ ಜನರ ಮನಸ್ಸನ್ನ ಒಂದೇ ರೀತಿಯಲ್ಲಿ ಒಂದೇ ಪಥದಲ್ಲಿ ಸಾಗಿಸಿಕೊಂಡು ಹೋಗಿಕೊಂಡು ಉತ್ತಮವಾದಂತ 5 ವರ್ಷದ ಆಡಳಿತವನ್ನ ನೀಡಬೇಕು ಎನ್ನುವಂತ ಉತ್ತಮವಾದಂತ ಉತ್ಕರ್ಷೆಯಿಂದ ಅವರು ಈ ನಿರ್ಧಾರವನ್ನು ತಗೊಂಡಿದ್ದಾರೆ. ಮತ್ತು ಸಂಪೂರ್ಣವಾದ ಕುಜ ಈಗ ಮೇಷರಾಶಿಯಲ್ಲೇ ಇದ್ದಾನೆ, ಅವನು ಸ್ವಸ್ಥಾನದಲ್ಲಿ ಇದ್ದಾನೆ ಈಗ ಕುಜ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಉತ್ತಮವಾದ ಫಲಿತಾಂಶವನ್ನ ಈ ಸರ್ಕಾರಕ್ಕೆ ಕೊಡ್ತಾನೆ ಎನ್ನುವಂತ ನಂಬಿಕೆ ಮೋದಿಯವರಿಗೂ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್, ಇನ್ನು 8ನೇ ತಾರೀಕು ಕೂಡ ಪುನರ್ವಸು ನಕ್ಷತ್ರನೇ ಇತ್ತು. ಆದ್ರೆ ಈಗ 9ನೇ ತಾರೀಕು ಕೂಡ ಅದೇ ನಕ್ಷತ್ರ ಇದೆ. 8 ಬಿಟ್ಟು 9ಕ್ಕೆ ಬಂದಿದ್ದ ಅಂದ್ರೆ ಈ ದಿನಕ್ಕೆ ಮತ್ತೆ 8ನೇ ತಾರೀಕಿಗೆ ಏನ್ ವ್ಯತ್ಯಾಸ ಇತ್ತು? ಎರಡು ಒಂದೇ ಗ್ರಹ ಇದ್ದದ್ದಲ್ವಾ? ಪುನರ್ವಸು ನಕ್ಷತ್ರ ಇತ್ತು ಅಲ್ವಾ?
ಇತ್ತು. ಆದ್ರೆ ನಾವು ಶನಿಯನ್ನು ತೆಗಳುವಂತಹದ್ದು ಅಥವಾ ಅದು ಕೆಟ್ಟ ಗ್ರಹ ಅಥವಾ ಇನ್ನೊಂದು ಆ ಗ್ರಹದಿಂದ ನಮ್ಗೆ ಅಷ್ಟೊಂದು ಫಲ ಲಭಿಸೋದಿಲ್ಲ, ಇದು ತಪ್ಪು ಕಲ್ಪನೆ ಅಲ್ಲ ಅಂತ ನಾವು ಜ್ಯೋತಿಷಿಗಳು ಕನ್ಸಿಡರ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಕುಂಭರಾಶಿಯಲ್ಲಿ ಶನಿ ಇರುವಂತಹ ಸಂದರ್ಭದಲ್ಲಿ ಅವನ ಸ್ವಸ್ಥಾನ ಆಗ್ತದೆ, ಕುಂಭರಾಶಿ ಇಲ್ಲ ಅಂತ ಹೇಳೋದಿಲ್ಲ. ಆದರೂ ಯಾವುದೇ ಒಂದು ವ್ಯವಹಾರಗಳು ಶನಿಯನ್ನ ಮುಂದಿಟ್ಕೊಂಡು ಮಾಡ್ಲಿಕ್ಕೆ ಹೋದ್ರೆ ನಾವು ಅದು ಕುಂಟುತ್ತಾ ಕುಂಟುತ್ತಾ ಸಾಗ್ತದೆ ಎನ್ನುವಂತಹ ಒಂದು ವ್ಯವಸ್ಥೆಗೆ ಒಳಪಟ್ಟಂತಹ ಗ್ರಹ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಒಂದು ಮನೆಯಿಂದ ಒಂದು ಮನೆಗೆ ಚಲಿಸ್ಲಿಕ್ಕೆ ಶನಿಗೆ 2.5 ವರ್ಷ ಬೇಕು.
ಹೌದು.
ಅದನ್ನೇ ಸಂಬೋಧನೆ ಮಾಡ್ತದೆ ಜ್ಯೋತಿಷ್ಯಗಳು. ಯಾವ ಕೆಲಸವನ್ನು ಮಾಡಿದ್ರು ಈಗ ನಮ್ಮಲ್ಲಿ ಅನಾದಿ ಕಾಲದಲ್ಲಿ ಶನಿವಾರ ದಿವಸವೇ ಗೃಹ ಪ್ರವೇಶವನ್ನು ಮಾಡೋದು, ಮದುವೆ ಮಾಡೋದು ಅಂತ ಇಂಥ ಪರಿಪಾಠಗಳನ್ನು ಇಟ್ಕೊಂಡಿದ್ರು. ಯಾಕೆ ಅಂತ ಕೇಳ್ಬೋದು, ವಿಮರ್ಶೆ ಮಾಡ್ಬೋದು ಜ್ಯೋತಿಷಿಗಳು. ಸ್ಥಿರವಾಗಿ ನಿಲ್ಲುತ್ತದೆ ಅದು, ಅದು ಸ್ಥಿರವಾರ ಅಂತೇಳಿ ಹೇಳಲ್ಪಡ್ತದೆ, ಇಲ್ಲ ಅಂತಲ್ಲ.
ಹ್ಮ್
ಆದರೆ ಕೆಲಸಗಳು ಕುಂಟುತ್ತಾ ಕುಂಟುತ್ತಾ ಸಾಗದವಾಗ ಕೆಲವೊಂದು ಕೆಲಸಗಳು ನೆನೆಗುದಿಗೆ ಬಿದ್ದು ಮೋದಿಯವರ ಆಲೋಚನೆಯಂತೆ ಯಾವುದೇ ಕೆಲಸಗಳು ಇವತ್ತಾಗೋದು ನಾಳೆನೋ ನಾಡಿದ್ದೋ ಅಥವಾ ಮುಂದಿನ ವರ್ಷನೋ ಅಥವಾ ಮುಂದಿನ ಚುನಾವಣೆ ನಂತರನೋ ಈ ತರ ಆಗ್ತಾ ಹೋದ್ರೆ ಸಮಸ್ಯೆ ಆಗೋದು, ಒಂದು ವಿಶ್ವಾಸ ಇಟ್ಟಂತ ಜನರ ಮೇಲೆ ಅಪನಂಬಿಕೆ ಉಂಟಾಗ್ತದೆ ಎನ್ನುವಂತ ದೃಷ್ಟಿಯಿಂದ ಸ್ಥಿರವಾರ ಇದ್ರೂ ಕೂಡ, ಪುನರ್ವಸು ನಕ್ಷತ್ರ ಇದ್ರೂ ಕೂಡ ಈ ವಾರ ಅಷ್ಟು ಸಮಂಜಸ ಅಲ್ಲ ಎನ್ನುವ ಕಾರಣದಿಂದ ಉತ್ತಮವಾದಂತಹ ಭಾನುವಾರ ಎಂತದ್ದು ಕೂಡ ರಾಜಕಾರಣಿಗಳಿಗೆ ಹಾಗೂ ಉತ್ತಮವಾದಂತಹ ಆಡಳಿತವನ್ನು ನಡೆಸಬೇಕು ಎನ್ನುವಂತಹ ವ್ಯಕ್ತಿಗಳಿಗೆ ಭಾನುವಾರವೂ ಕೂಡ ಅತ್ಯುತ್ತಮವಾಗಿರುವುದರಿಂದ, ಕುಜನ ಅನುಗ್ರಹವೂ ಬೇಕಾಗಿರುವುದರಿಂದ ಈ ದಿವಸವನ್ನು ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿ ನಾವು ವಿಶ್ಲೇಷಣೆಯನ್ನು ಮಾಡಬಹುದು.
ಹ್ಮ್ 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 ಹ್ಮ್. ಎಸ್, ಏನು ಗುರುಜಿ, ಅವರು ಈ ದಿನ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಮೋದಿಯವರು ದೇಶಕ್ಕಾಗಿರ್ಬೋದು, ಅವರ ರಾಜಕೀಯ ಭವಿಷ್ಯ ಆಗಿರ್ಬೋದು, ಹೇಗಿರುತ್ತೆ?
ವಿಶೇಷವಾಗಿ ಕುಜ ಎನ್ನುವಂತಹದ್ದು ಸಿಟ್ಟಿನ ಗ್ರಹ ಅಥವಾ ಕೆಂಪು ಗ್ರಹಕ್ಕೆ ಮಾರ್ಪಟ್ಟಿದ್ರಿಂದ, ಕೆಂಪು ವರ್ಣ ಗ್ರಹ ಆಗಿದ್ರಿಂದ ಬಹಳ ಕೋಪಗೊಂಡು ಅವರು ವ್ಯವಹಾರವನ್ನು ನಡೆಸ್ತಾರೆ ಅಂತ ಹೇಳಿ ಬೇರೆಯವರು ವ್ಯಾಖ್ಯಾನ ಮಾಡಬಹುದು.
ಹ್ಮ್ ಹ್ಮ್
ಆದರೆ ವಿಚಾರ ಮಾಡಿ ನೀವು, ಕೆಂಪು ಗ್ರಹ ಯಾರಿಗಾದ್ರೂ ರಕ್ತ ಕಂಡು ಕೂಡ್ಲೆ ನಮ್ಗೆ ಸಿಟ್ಟು ಬರ್ತದೆ ಅಥವಾ ರಕ್ತ ಕಂಡ್ರೆ ನಮ್ಗೆ ಹೆದರಿಕೆ ಬರ್ತದೆ ಅನ್ನುವಂಥವ್ರು ಪ್ರಪಂಚದಲ್ಲಿ ನಮಗೆ ಸಿಗ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ ನಾನು.
ಹ್ಮ್ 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 ಹ್ಮ್.
ಆದರೆ ಒಬ್ಬ ಮನುಷ್ಯನ ಗುಣವನ್ನ ಅರಿತುಕೊಂಡು ಅಥವಾ ಗುಣವನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಅಥವಾ ಉತ್ತಮವಾದ ಗುಣವಂತರನ್ನು ನಾವು ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಇದು ಕುಜನ ಒಂದು ವಿಶೇಷವಾದ ಫಲ ಮತ್ತು ಅನುಗ್ರಹ ಇದ್ರೂ ಕೂಡ ಮಾತ್ರ ಅದು ಒಂದು. ನಾವು ಈಗ ಮದುವೆ ಆಗ್ಬೇಕಿದ್ರೆ ಹೆಣ್ಣು ನೋಡುವಂತ ಸಂದರ್ಭದಲ್ಲೂ ಕೂಡ ಇದೇ ಶ್ಲೋಕವನ್ನು ಹೇಳ್ತಾರೆ. ಗುಣೋಭಿಮಿ ಕುಜೇನೈವ ವಿಚಿಂತೆಯೇತಿ ಅಂತೇಳಿ ನೀವು ಮೊದಲೇ ಹೇಳಿದಾಗ ಆ ಒಂದು ಗುಣವನ್ನ ಅರ್ಥವನ್ನು ಮಾಡ್ಕೊಳ್ಬೇಕಿದ್ರು ಕೂಡ, ಒಳ್ಳೆ ಹೆಣ್ಣು ಸಿಗ್ಬೇಕಿದ್ರು ಕೂಡ, ಒಳ್ಳೆ ಸಂಗಾತಿ ಅಥವಾ ಒಳ್ಳೆ ಗಂಡ ಸಿಗ್ಬೇಕು ಅನ್ನೋದ್ರು ಕೂಡ ತನ್ನ ಸಹಪಾಠಿ.
ಎಸ್, ಧನ್ಯವಾದಗಳು ಕೃಷ್ಣಮೂರ್ತಿ ಗುರುಜಿ ಅವರೇ. ಇಷ್ಟೊತ್ತು ಏನಕ್ಕೆ 9ನೇ ತಾರೀಕಿನ ಅವ್ರು ಆಯ್ಕೆ ಮಾಡ್ಕೊಂಡ್ರು, 8ರಂದು ಪುನರ್ವಸು ನಕ್ಷತ್ರ ಇದ್ರು ಕೂಡ 9ನೇ ತಾರೀಕು ಅದೇ ನಕ್ಷತ್ರ ಇದೆ, ಪುನರ್ವಸು ನಕ್ಷತ್ರನೇ ಇರೋದು. 9ನೇ ತಾರೀಕಿಗೂ ಮತ್ತೆ 8ನೇ ತಾರೀಕಿನಲ್ಲೂ 2 ದಿನ ಕೂಡ ಪುನರ್ವಸು ನಕ್ಷತ್ರ ಇದ್ರು ಕೂಡ ಯಾಕೆ ಅವರು 9ನೇ ತಾರೀಕನ್ನೇ ಆಯ್ಕೆ ಮಾಡ್ಕೊಂಡ್ರು ಅನ್ನುವಂತಹ ಎಲ್ಲಾ ವಿಚಾರಗಳನ್ನ ಕೃಷ್ಣಮೂರ್ತಿ ಗುರುಜಿ ಅವರು ತಿಳಿಸಿದ್ರು.
ಎಸ್, ಇನ್ನು ಏನು 8ರ ನಂಟು 9ರ ಗಂಟು, ಈ ಕುರಿತಾಗಿ ಮತ್ತಷ್ಟು ಚರ್ಚೆಯನ್ನ ಮಾಡೋಣ ಬ್ರೇಕ್ನ ನಂತರ.
ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ನವನಮೋ 3.0ಗೆ ಮತ್ತೆ ಸ್ವಾಗತ. ನಾವು ಏನು ಕೃಷ್ಣಮೂರ್ತಿ ಗುರುಜಿ ಅವರ ಹತ್ರ ಮಾತನಾಡ್ತಾ ನರೇಂದ್ರ ಮೋದಿ ಅವರು 8ರ ಗಂಟನ್ನ ಬಿಟ್ಟು 8ರ ನಂಟನ್ನ ಬಿಟ್ಟು 9ರ ಗಂಟು ಬಿದ್ದದ್ ಯಾಕೆ, 9ಕ್ಕೆ ಶಿಫ್ಟ್ ಆದದ್ ಯಾಕೆ ಅನ್ನುವಂತಹ ಎಲ್ಲಾ ವಿಚಾರಗಳನ್ನ ಕೂಡ ನಾವು ಕೇಳಿದ್ವಿ. ಏನು ಅಂದು ಅನುರಾಧ ನಕ್ಷತ್ರ ಇರುತ್ತೆ, ವೃಶ್ಚಿಕ ರಾಶಿಯಾಗಿರುವಂತಹ ಅಲ್ಲಿ ಜನಿಸಿರುವಂತಹ ಮೋದಿ ಅವರಿಗೆ ಭಾನುವಾರದಂದು ಈ ಸಮಯ ಏನಿದೆ ಅಂದ್ರೆ ಅವರು ಏನು 7:15ಕ್ಕೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ 9ನೇ ತಾರೀಕು. ಈ ಸಮಯ ಹೆಚ್ಚು ಅನುಕೂಲ ಆಗಿರುತ್ತೆ. ಮತ್ತೆ ಜೂನ್ 8ರಂದು ಕೂಡ ಮೋದಿ ಅವರು ಪ್ರಮಾಣ ವಚನ ಏನ್ ಸ್ವೀಕಾರ ಮಾಡ್ತಾ ಇದ್ರು ಅದು ಕೂಡ ಪುನರ್ವಸು ನಕ್ಷತ್ರ ಆರಂಭವಾಗುವಂತಹ ದಿನ. ಈ ದಿನ ಸಹ ಅದೇ ನಕ್ಷತ್ರ ಇರಲಿದೆ. ಆದ್ರೆ ಆ ದಿನ ವೃದ್ಧಿ ಯೋಗ ಇರುವ ಕಾರಣದಿಂದಾಗಿ ಶನಿವಾರ ಬದಲು ಭಾನುವಾರವನ್ನ ಆಯ್ಕೆ ಮಾಡಿಕೊಂಡ್ರು ಅಂತ ಕೂಡ ಹೇಳಿದ್ರು. ಇನ್ನು ಏನು ಜೂನ್ 9ಕ್ಕೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇರುವಂತದ್ದು. ಅಂದ್ರೆ ಇವತ್ತು 7:15ಕ್ಕೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ಇವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡೋದಕ್ಕೆ ಸಕಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಲಾಗಿದೆ. ಮೊದಲು ಜೂನ್ 8ಕ್ಕೆ ರಾತ್ರಿ 8 ಗಂಟೆಗೆ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡೋದು ಅಂತ ನಿರ್ಧಾರ ಆಗಿತ್ತು. ಆದ್ರೆ ಈ ಸ್ವೀಕಾರ ಮಾಡೋದು ಅಂತ ಏನಿತ್ತು 8ನೇ ತಾರೀಕು, ಅದನ್ನ ದಿಢೀರ್ ಅಂತ 9ನೇ ತಾರೀಕಿಗೆ ಶಿಫ್ಟ್ ಮಾಡ್ಲಾಯ್ತು. ಅಂದ್ರೆ 8 ಬೇಡ 9ನೇ ತಾರೀಕು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತೀನಿ ಅಂದ್ರೆ 7:15ಕ್ಕೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡೋದು ಅನ್ನುವಂತಹ ನಿರ್ಧಾರವನ್ನ ತಗೊಳ್ಳಾಯ್ತು. ಆದ್ರೆ ಈ ದಿನದ ಬದಲಾಗಿ ಯಾಕೆ 8ನೇ ತಾರೀಕು ಬದಲು 9ನೇ ತಾರೀಕಿಗೆ ಶಿಫ್ಟ್ ಆದ್ರು? ಇದೀಗ ಏನು ಜೂನ್ 9ರಂದು ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡೋದು ಯಾಕೆ? ಈ ಸಂದರ್ಭದಲ್ಲಿ NDA ಮೈತ್ರಿಕೂಟದ ನಾಯಕರು ಕೂಡ ಇರ್ತಾರೆ. ಹಲವು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರತಿಪಕ್ಷದ ಸದಸ್ಯರಾಗಿರ್ಬೋದು, ವಿಪಕ್ಷ ನಾಯಕರುಗಳಾಗಿರ್ಬೋದು, ಇವರಿಗೂ ಕೂಡ ಆಹ್ವಾನ ಹೋಗಿರುವಂತದ್ದು. ಸಿನಿಮಾ ಮತ್ತೆ ಕ್ರೀಡೆ, ಉದ್ಯಮ ಸೇರಿದಂತೆ ಸಾರ್ವಜನಿಕರಿಗೂ ಕೂಡ, ಅಂದ್ರೆ ಒಂದೊಂದು ಕ್ಷೇತ್ರದಲ್ಲಿ ಅವರು ಸಾಧನೆಯನ್ನ ಮಾಡಿರುವಂತವ್ರಿಗೂ ಕೂಡ ಒಟ್ಟು ಒಂದ್ 8,000ದಿಂದ 9,000ದವರೆಗೂ ಕೂಡ ಜನ ಭಾಗವಹಿಸ್ತಾರೆ. ಇವರಿಗೆ ಕುರ್ಚಿ ಏರ್ಪಾಡೆಲ್ಲ ಮಾಡಲಾಗಿದೆ. ಇದಿಷ್ಟು ಅಲ್ಲಿ ಏನು ರಾಷ್ಟ್ರಪತಿ ಭವನದಲ್ಲಿ ನಡೀತಾ ಇರುವಂತಹ ತಯಾರಿಗಳು. ಮತ್ತೆ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. 3 ಹಂತದಲ್ಲಿ ಭದ್ರತೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಇದೆಲ್ಲದರ ನಡುವೆ ಕೂಡ ಶನಿವಾರ ಏನು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ಬೇಕಿತ್ತು. ಶನಿವಾರ ಮಾಡಿದ್ರೆ 2 ನಕ್ಷತ್ರಗಳ ಪರಿಣಾಮ ಉಂಟಾಗ್ತಾ ಇತ್ತು. ಅದರಂತೆ ಮೋದಿ ಅವರ ಜಾತಕ ಮತ್ತೆ ದೇಶದ ದೃಷ್ಟಿಯಿಂದ ಭಾನುವಾರ ಹೆಚ್ಚು ಸೂಕ್ತ ಅಂತ. ಅಂದ್ರೆ ಶನಿವಾರ 8ನೇ ತಾರೀಕೇನಿತ್ತು, ಇದಕ್ಕಿಂತ ಭಾನುವಾರ 9ನೇ ತಾರೀಕೇನಿತ್ತು ಇದು ಹೆಚ್ಚು ಸೂಕ್ತ. ಅವರ ಭವಿಷ್ಯ, ಮೋದಿ ಅವರ ಭವಿಷ್ಯ ಆಗಿರ್ಬೋದು, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಆಗಿರ್ಬೋದು, ದೇಶದ ದೃಷ್ಟಿಯಿಂದ ಆಗಿರ್ಬೋದು ಭಾನುವಾರ ಹೆಚ್ಚು ಸೂಕ್ತ ಆಗಿರುತ್ತೆ ಅನ್ನುವಂತಹ ಮಾಹಿತಿಗಳನ್ನ ಈಗ ಕೃಷ್ಣಮೂರ್ತಿ ಗುರುಜಿಗಳು ಕೂಡ ಕೊಟ್ರು. ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಏನು ನೇರ ಸಂಪರ್ಕಕ್ಕೆ ಬಂದು ಇದಿಷ್ಟು ಮಾಹಿತಿಯನ್ನ ಕೂಡ ಕೊಟ್ರು. ಅದ್ರಲ್ಲೂ ಈ ವೃದ್ಧಿಯೋಗ ಏನಿದೆ, ಈ ಕಾರಣದಿಂದ ಈ ಸಮಯದಲ್ಲಿ ಮಾಡೋದು ಅನೇಕ ಕೆಲಸಗಳು ಬಹಳಷ್ಟು ಪ್ರಯೋಜನ ನೀಡುತ್ತೆ ಎನ್ನುವುದು ಕೂಡ ಏನು ಅದು ಸುಳ್ಳು ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಅವ್ರಿಗೆಲ್ಲ ಪಂಡಿತರನ್ನ ವಿಚಾರಿಸಿ, ಗುರುಜಿಗಳನ್ನ ಕೇಳಿ, ಜ್ಯೋತಿಷ್ಯ ಶಾಸ್ತ್ರವನ್ನ ನೋಡಿ, ಸಂಖ್ಯಾಶಾಸ್ತ್ರಗಳನ್ನ ನೋಡಿ ಆಮೇಲೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇನ್ನು ಪುನರ್ವಸು ನಕ್ಷತ್ರ ಇರೋದ್ರಿಂದಾಗಿ ತಾರಾನುಕೂಲ ನಡೆಯುವಂತಹ ರೀತಿ ಕೂಡ ಹೇಳಲಾಗುತ್ತೆ. ಇನ್ನು ಮೋದಿ ಅವರಿಗೆ ಸಂಪತ್ತು ತಾರೆ ಆಗುವುದು ಅಂತ ಕೂಡ ಹೇಳಲಾಗಿದೆ. ಈ ಸಂಪತ್ತು ತಾರೆ ಶನಿವಾರ ಸಹ ಇದೆ, ಆದ್ರೆ ಭಾನುವಾರ ಅದರ ಪರಿಣಾಮ ಜಾಸ್ತಿ ಇರುತ್ತೆ ಎನ್ನಲಾಗತ್ತೆ. ಅದ್ರಲ್ಲೂ ಕೂಡ ಭಾನುವಾರ ಇರೋದ್ರಿಂದ ಇದು ಸೂರ್ಯನ ವಾರ ಆಗಿರುತ್ತೆ. ಸೂರ್ಯನ ಗ್ರಹ ಏನಿದೆ, ಈತ ಗ್ರಹಗಳ ರಾಜ ಸೂರ್ಯ. ಇನ್ನು ರಾಜ ಅಂದ್ರೆ ದೇಶದಲ್ಲಿ ನಡೆಯುವಂತಹ ಏನೇ ಆಗು ಹೋಗುಗಳಾಗಿರ್ಬೋದು, ರಾಜ ಅಂದ್ರೆ ದೇಶ ಅಂತಾನೆ ಹೇಳಲಾಗತ್ತೆ. ಇನ್ನು ಹಾಗಾಗಿ ಮೋದಿ ಅವರು ಇದೇ ದಿನವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಭಾನುವಾರ ಅಂದ್ರೆ ಸೂರ್ಯನ ವಾರ ಆಗಿರೋದ್ರಿಂದಾಗಿ ಇನ್ನೊಂದು ಕಾರಣ ಇದು ಏನು ಭಾನುವಾರವನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ. ಒಟ್ಟಾರೆಯಾಗಿ ನಾವು ಹೇಳೋದಾದ್ರೆ ಜೂನ್ 8ರ ಬದಲಿಗೆ 9ರ ಪ್ರಮಾಣ ಏನು ಅವರು 9ನೇ ತಾರೀಕು ಪ್ರಮಾಣ ವಚನವನ್ನ ಏನ್ ಸ್ವೀಕಾರ ಮಾಡ್ತಾ ಇದ್ದಾರೆ, ಇದು ದೇಶದ ಹಿತದೃಷ್ಟಿ ಕಾರಣವಾಗಿರ್ಬೋದು. ಇನ್ನು ದೇಶದಲ್ಲಿ ನಡೆಯುವಂತಹ ನಾಯಕರು ಸರಿಯಾದ ಸಮಯದಲ್ಲಿ ಅಧಿಕಾರ ಸ್ವೀಕಾರ ಮಾಡ್ಕೊಂಡ್ರೆ ಇದು ಅದ್ಭುತ ಪ್ರಗತಿಯನ್ನ ಸಾಧಿಸಲು ಕಾರಣ ಆಗುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನ ಕೂಡ ಹೇಳಲಾಗತ್ತೆ. ಒಟ್ಟಾರೆಯಾಗಿ ಮೋದಿ ಅವರು ಏನು 9ನೇ ತಾರೀಕು ಅಂದ್ರೆ ಇಂದು 7:15 ಪ್ರಮಾಣ ವಚನ ಏನ್ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇರೋದು ಒಂದು ಕಡೆ ಭಾನುವಾರ ಸೂರ್ಯನ ವಾರ, ಮತ್ತೊಂದು ಕಡೆ ಈತ ಗ್ರಹಗಳ ಅಧಿಪತಿ ಕೂಡ ಹೌದು, ಗ್ರಹಗಳ ರಾಜ ಅಂತಾನೆ ಹೇಳ್ತಾರೆ ಸೂರ್ಯನನ್ನ. ಮತ್ತೆ ಇನ್ನೊಂದು ಕಡೆ ಏನು ಮೋದಿ ಅವರು 9ನೇ ತಾರೀಕು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡೋದ್ರಿಂದ ಅವರ ರಾಜಕೀಯ ಭವಿಷ್ಯ ಆಗಿರ್ಬೋದು, ದೇಶದ ಅಭಿವೃದ್ಧಿ, ದೇಶದ ದೃಷ್ಟಿಯಿಂದ ಆಗಿರ್ಬೋದು, ಈ ಎಲ್ಲಾ ದೃಷ್ಟಿಯನ್ನ ನಾವು ನೋಡ್ತಾ ಬರೋದಾದ್ರೆ ಇದು ಒಟ್ಟಿನಲ್ಲಿ 9ನೇ ತಾರೀಕು 8ನೇ ತಾರೀಕಿಗಿಂತ ಅವರಿಗೆ ಸಖತ್ತು ಲಾಭಗಳನ್ನ ತಂದು ಕೊಡುತ್ತೆ. ಹಾಗಾಗಿ 8ರ ನಂಟನ್ನ ಬಿಟ್ಟು 9ರ ಗಂಟೆ ಬಿದ್ದಿದ್ದಾರೆ ಪ್ರಧಾನಿ ಮೋದಿ ಅವರು.
No, I am just, let me reach Delhi. Let me take the decision of my leaders.
ಎಸ್, ಇನ್ನೇನು ಸಂಖ್ಯಾಶಾಸ್ತ್ರದಲ್ಲಿ 9ರ ಮಹಿಮೆ ಏನು, 9ರ ಮಹತ್ವ ಏನು, ಯಾಕೆ ಮೋದಿ ಅವರು ದಿಢೀರಂತ 9ಕ್ಕೆ ಶಿಫ್ಟ್ ಆಗಿದ್ದು ಅನ್ನುವಂತಹ ಎಲ್ಲಾ ವಿಚಾರ ಕುರಿತು ಇವತ್ತಿನ ಏನು ನವನಮೋ 3.0 ವಿಶೇಷ ಸೈಡ್ ಲೈನ್ ನಲ್ಲಿ ನಾವು ಚರ್ಚೆಯನ್ನ ಮಾಡಿದ್ವಿ. ಇನ್ನೊಂದು ವಿಶೇಷ ಸುದ್ದಿಯೊಂದಿಗೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ EDENS News, ನಿಮ್ಮೊಂದಿಗೆ ನಾವಿದ್ದೇವೆ.